ಅಣ್ಣ ಎದಿ ಮೇಲೆ ಅಂದ್ರೆ ಎದಿ ಮೇಲೆ ನಿಂತು ಹೊಡಿತೈತ್ ನಾ.
ಹಾಂ.
ಅದು ಒಂದ್ ಎರಡ್ ಹೆಜ್ಜೆ ಅಷ್ಟೇ ಹಿಂದ್ ಹೋಕೈತಣ್ಣ. ಹಿಂದ್ ಎರಡ್ ಹೆಜ್ಜೆ ಹೋದ ಮುಂದಿನ ಮರಿ.
ಧಾರವಾಡಲಿಂದ ಚಿನ್ನು ಸರ್ಕಾರ ಗ್ರೂಪ್ ವತಿಯಿಂದ ಮಾತಾಡತ್ತಿದ್ದೆ.
ಹಾಂ.
ನಾನ್ರಿ ಇಬ್ರು ಅಣ್ಣ ತಮ್ಮ ಅದೇವ್ರಿ. ಇಬ್ರು ಅಣ್ಣ ತಮ್ಮ, ನಮ್ಮ ಮಾವ ಒಬ್ಬಾಕಿದಾಳ್ರಿ, ನಮ್ಮ ತಂದೆ ಇಲ್ರಿ.
ನನ್ನಂತೂ ಭಾಳ ಪ್ರೀತಿಲಿಂದ ತಾಯಿ ಅಂತ ತಿಳ್ಕೊಂಡತ್ರಿ ಅದು ನನಗೆ.
ಈಗ ಟಗರ್ ಮರಿ ಕಣದೊಳಗ ಈ ಒಂದು ಕೆಲಸ ಮಾಡಬಾರ್ದ ಅಂತಂದ್ರೆ ಯಾವ ಕೆಲಸ ಮಾಡಬಾರ್ದ ಅಂತ ನಿಮ್ಗೆ ಅನ್ಸ್ತೈತಿ?
ಹಾಂ.
ಡಾನ್ಸ್ ಅದು ಬಿಡ್ತಾರೆ.
ಅಡ್ವಾನ್ಸ್ ಒಂದು ಬಿಡ್ಬಾರ್ದನ, ಮತ್ತು ಮೋಸ ಮಾಡಬಾರ್ದನ ಅವಾಗ.
ಹಾಂ ಹಾಂ.
ಮತ್ತು ಅವ ಲಿಮಿಟ್ ಅಂತ ಅವು ಇವು ಅಂತಾರೆ, ಆ ತಾಯ್ತ ಕಟ್ತಾರೆ, ಅವೆಲ್ಲ ಅದಲ್ಲ, ಅವೆಲ್ಲ ಮಾಡ್ಬಾರ್ದಂತ.
ಒಳ್ಳಿದ್ ಮರಿ ಒಳ್ಳಿದ್.
ಒಳಗೊಂದು ಹೊರಗೊಂದು ನಾಟಕ ಮಾಡೋರ್ನೆಲ್ಲ ದೂರ ಇಡು, ಇಲ್ಲ ದೂರ ಇರು.
ಈಗ ಮನೆ ಒಳಗೆ ಮರಿಗೆ ಏನು ತಿನ್ನಿಸ್ತೀರಣ್ಣ?
ಅದು ಹುಳ್ಳಿ, ತತ್ತಿ, ಹಾಲ ಮತ್ತು ಸಜ್ಜಿ ಮತ್ತು ಹಿಂಡಿ ಅಣ್ಣ, ಶೇಂಗಾದ ಹಿಂಡಿ ಅವ ಹಾಕ್ತೇವಣ್ಣ.
ಹಾಂ ಹಾಂ.
ಆದ್ರ ದೊಡ್ಡ ದೊಡ್ಡ ರೇಟ್ ರೇಟ್ ದೊಡ್ಡ ದೊಡ್ಡ ಬಂದ್ ಹೋಗ್ಯಾವಣ. ಆದ್ರ ನಾವು ಕೊಟ್ಟಿಲ್ಲಣ್ಣ ಇದನ್ನ. ಒಂದ್ ರೀತಿ ಮಗನ್ ರೀತಿ ಕಾಪಾಡ್ಕೊಂಡೇವಣ್ಣ ಇದನ್ನ.
ಇವಾಗ ಕಣಕ್ಕೆ ಹೋಗೋಕ್ಕಿಂತ ಮುಂಚೆ ಮರಿ ಯಾವ ಥರ ರೆಡಿ ಮಾಡ್ತೀರಿ ನೀವು?
ಅದು ಒಂದ್ ಎರಡು ದಿನ ಉಪವಾಸ ಹೋಗಿತ್ತಣ್ಣ ಅದು.
ನಮಸ್ಕಾರ ಅಣ್ಣಾರ, ನಾವು ಧಾರವಾಡಲಿಂದ ಚಿನ್ನು ಸರ್ಕಾರ ಗ್ರೂಪ್ ವತಿಯಿಂದ ಮಾತಾಡತ್ತಿದ್ದೆ.
ಹಾಂ
ನಾನ್ರಿ ಇಬ್ರು ಅಣ್ಣ ತಮ್ಮ ಅದೇವ್ರಿ. ಇಬ್ರು ಅಣ್ಣ ತಮ್ಮ, ನಮ್ಮ ಮಾವ ಒಬ್ಬಾಕಿದಾಳ್ರಿ, ನಮ್ಮ ತಂದೆ ಇಲ್ರಿ.
ಹಾಂ
ಇದನ್ನ ಸಣ್ಣಂದಿರ್ತ ಒಂದ್ ಆರ್ ಏಳು ತಿಂಗಳದಿದ್ದಾಗ ಒಂದ್ ಹದಿನಾರು ಸಾವಿರ ರೂಪಾಯಿ ಕೊಟ್ಟು ತಂದಿದ್ದೀವಿ. ಹದಿನಾರು ಸಾವಿರ ರೂಪಾಯಿ ಕೊಟ್ಟು ತಮ್ಮಂದ ಅವ್ರ ಇವ್ರು ಬಾ ಮಂದಿ ಹೆಸರು ಇಡತ್ರಿ ಇದಕ್ಕೆ.
ಹಾಂ
ಹಂಗ್ ಕೊಂಬು ಗಡ್ಡಿ ಪೇಲ್ ಐತಿ, ಹಂಗ ಆಡೋಂಗಿಲ್ಲ, ಪೇ ಎಲ್ಲಾ ಪೇಲ್ ಆಗಿದ್ ಮರಿತಿರ್ತೀರಿ, ಹಂಗ ಹಿಂಗ ಅಂತ ಹೇಳ್ತ್ರಿ. ಆದ್ರೂ ನಾವು ಅವ್ರ ಇವ್ರ ಮಾತ್ ಕೇಳ್ತಾರ್ಲಿಲ್ರಿ ಇದನ್ನ. ಅದೊಂದ್ ಸಣ್ಣ ಒಂದ್ ಇನ್ನೊಂದ್ ಎರ್ಗಡ್ಡಿ ಮರಿ ಐತ್ರಿ ನಮ್ದ. ಆ ಎರ್ಗಡ್ಡಿ ಮರಿ ನಮ್ ಕೈ ಕೈ ಹಿಡಿಲಿಲ್ರಿ ಅದ. ಅಲ್ಲಿ ಕಣದಲ್ಲಿ ಹೋದಲೆಲ್ಲ ಮರ್ಯಾದೆ ತಕೊಂಡ್ ಬಂತ್ರಿ ಹೆಸರು ಮ್ಯಾಗ, ಚಿನ್ನು ಸರ್ಕಾರ ಹೆಸರು ಮ್ಯಾಗ. ಆಮ್ಯಾಗ ಅದ ರೊಕ್ಕದಾಗ ಮರನೇ ದಿವಸ ಹೋಗಿ ನಾನು ನಮ್ಮ ಅಣ್ಣ ಅದು ಎಲ್ಲಾರು ಹೋಗಿ ಇದೊಂದ್ ಮರಿ ತಗೊಂಬಂದ ಒಂದ್ ಮೂರ್ ನಾಲ್ಕ್ ತಿಂಗಳು ಮೇಯಿಸಿ ಒಂದ್ ಇಲ್ಲೇ ಚೆಕಿಂಗ್ ಅಂತ ಕೋಳಿಕೆರಿ ಕಣಕ್ ಹಾಕಿದ್ವಿ ಇದನ್ನ.
ಹಾಂ
ಒಂದ್ ಕೋಳಿಕೆರಿ ಕಣಕದ ಮ್ಯಾಗ ಒಂದ್ ಒಂಬತ್ ಹತ್ತ್ ಕಣ ಬಡ್ದಿದ್ ಮರಿ ಒಂದ್ ಒಂದನೇ ರೌಂಡಿಗೆ ಹೊಳಸ್ತಣ ಇದ.
ಹಾಂ ಅಣ್ಣ.
ಆಮ್ಯಾಗ ಎರಡನೇ ರೌಂಡಿಗೆ ಹೊಲ್ಲಿ ಅನ್ನಕತ್ತ ಮತ್ತೊಂದ್ ಐದ್ ದಿವ್ಸ ಬಿಟ್ಟ ಯಾವ್ದೋಡ್ ಕಣಕ್ ಹಾಕಿದವಣ. ಯಾವ್ದೋಡ್ ಕಣದ ಹಾಕಿದ ಕಣನ ಫಸ್ಟ್ ಆತಣ. ಆಮ್ಯಾಗ ಐದೈದ್ ದಿವ್ಸಕ್ಕೆ ಒಂದೊಂದು ಒಂದೊಂದು ಕನಕೂರ ಅಲ್ಲಿ ಇಲ್ಲೆಲ್ಲ ಇದು ಗದಗ ಅಲ್ಲಿ ಇಲ್ಲೆಲ್ಲ ಕಣಕ್ ಹಾಕಿ ಎಲ್ಲ ನಂಬರ್ ಮಾಡ್ಕೊಂಡ್ ಕಣ ಸವದತ್ತಿ ಸೈಡ್ ಎಲ್ಲ. ಅದು ನಮ್ಮ ಆರೋದಣ ಇದನ್ನ ಒಂದ್ ಮಗನ್ ರೀತಿ ಒಂದ್ ಕಾಪಾಡ್ಕೊಂಡ್ರಣ ಇದನ್ನ.
ಹಾಂ.
ಅದ್ ಕಾಳ ತಮ್ಮಂದ್ ಹಾಕುದು, ನಾವ್ ಎಲ್ಲಾರ್ದಾಗ ಮೇಯ್ಸುದು, ಹುಡುಗರೆಲ್ಲ ಬಾಳ ಸಪೋರ್ಟ್ ಅದಾರಣ್ಣ ಇಲ್ಲೆಲ್ಲ ರಾಜೀವ್ ಗಾಂಧಿ ನಗರದಾಗ. ಒಟ್ಟ ಚಲೋ ಐತಣ್ಣ ಬೆಂಬಲ ಇದಕ್ಕ.
ಈಗ ಮನೆ ಒಳಗೆ ಬೆಂಬಲ ಹೆಂಗೈತಣ್ಣ?
ಏ ಚಲೋ ಐತಣ್ಣ, ಎಲ್ಲಾರು ಒಂದ್ ರೀತಿ ಮಗನ್ ತರ ನೋಡ್ಕೊಂಡ್ರ. ನಾವ್ ಓಣ್ಯಾಗೆಲ್ಲಾ ಏ, ಚಿನ್ನು ಚಿನ್ನು ಅಂತ ದಬಾಶ್ ಓದಿರ್ತಾರಣ್ಣ. ಇದಕ್ಕೆ ಫ್ಯಾನ್ಸ್ ಬಾಳ ಮಂದಿ ಅದಾರಣ್ಣ. ಅಲ್ಲಿ ಇಲ್ಲಿ ಕಣ ಇದ್ದು ಅಂದ್ರೆ ಹಾಕೊಂಬರ್ರಿ ಅಣ್ಣ, ಇದನ್ನ ಹಾಕೊಂಬರ್ರಿ, ಕಣ ಮಾಡ್ಕೊಂಡ್ ಹೋಗಂತ್ರಿ, ನಿಮ್ ನಿಮಗ್ ನಮ್ ಸಪೋರ್ಟ್ ಇರ್ತೈತಿ ಹಂಗ ಹಿಂಗ ಅಂತೆಲ್ಲ ಬಾಳ ಮಂದಿ ಹೇಳ್ತಾರಣ್ಣ. ಆದ್ರ ದೊಡ್ಡ ದೊಡ್ಡ ರೇಟ್ ರೇಟ್ ದೊಡ್ಡ ದೊಡ್ಡ ಬಂದ್ ಹೋಗ್ಯಾವಣ್ಣ. ಆದ್ರ ನಾವ್ ಕೊಟ್ಟಿಲ್ಲಣ್ಣ ಇದನ್ನ. ಒಂದ್ ರೀತಿ ಮಗನ್ ರೀತಿ ಕಾಪಾಡ್ಕೊಂಡಿವಣ್ಣ ಇದನ್ನ.
ಈ ದೊಡ್ಡ ದೊಡ್ಡ ರೇಟ್ ಎಲ್ಲಿ ಮಾಡಕ್ ಕೇಳಿರ್ಬೋದಣ್ಣ ಅದು?
ಒಂದ್ ಎರಡೂವರೆ ಮೂರ ಮಟ್ಟ ಕೇಳಾರಣ್ಣ. ಆದ್ರೂ ಅವ್ರ ಇವ್ರ ಕೊಟ್ಬಿಡ್ರು, ಕೊಟ್ಟ ಬ್ಯಾರೆ ಮರಿ ತಂಬರ್ರಿ, ಇದ್ರೊಳಗ ಏನ್ ಲೈಫ್ ಇಲ್ಲ, ರೊಕ್ಕ ಬಂದಾಗ ಮಾರಿ ತಿಂದ್ಬಿಡ್ರಿ ಅಂತ ಹೇಳಿದ್ರಣ್ಣ.
ಈಗ
ಆದ್ರ ನಮ್ಮ ಮನ್ಯಾಗ ಇದೊಂದೇ ಹೆಸರು ಮಾಡಿದ್ದಣ್ಣ ಮರಿ. ಇದನ್ ಕೊಡಾಕ್ ನಮ್ಗ್ ಮನಸ್ಸಿಲ್ಲ ಅಣ್ಣ. ಇದು ಸತ್ರು ನಮ್ಮ ಮನ್ಯಾಗ ಅಣ್ಣ ಇದು.
ಈಗ ಹದಿನಾರು ಸಾವಿರ ಕೊಟ್ಟು ತಗೊಂಬಂದಾರ ಮರಿ ಎರಡೂವರೆ ಲಕ್ಷ ಕೇಳಿದ್ರೆ ಕೊಟ್ಟಿಲ್ಲ ಅಂದ್ರ ಮರಿದ ಬಾಂಡಿಂಗ್ ನಿಮ್ದು ಹೆಂಗೈತಿ?
ಆಯ್ತಣ್ಣ, ಒಂದ್ ರೀತಿ ನಮ್ ತಮ್ಮ ಇದ್ದಂಗ ಅಣ್ಣ ಇದು. ಹೋದ ಹೋದಲ್ ಬಂದಲ್ ಸ್ವಲ್ಪ ಹೆಸರು ಉಳಿಸೈತಣ್ಣ ನಮ್ದು. ಅಲ್ಲಿ ಇಲ್ಲಿ ಹೋದಲ್ ಬಂದಲ್ ಎಲ್ರ ಧಾರವಾಡದಾಗದು ಕಣದಾಗದು ಹೋದೆ ಅಂದ್ರಣ್ಣ, ನಿಮ್ ಮರಿ ಎಲ್ಲೈತು ಹಾಕೊಂಡ್ ಬರ್ಬೇಕಿಲ್ಲೋ, ಚಲೋ ಐತ್ ಮರಿ ಹಂಗ ಹಿಂಗ ಅಂದ್ಲ ಬಾಳ ಇದನ್ ಮಾಡ್ಯಾರಣ್ಣ ಇದಕ್ಕೆಲ್ಲ.
ಇಲ್ಲಿ ಸರೌಂಡಿಂಗ್ ಎಲ್ಲ ಎಷ್ಟೆಷ್ಟು ಎಷ್ಟು ಕಿಲೋಮೀಟರ್ ಹೋಗಿರ್ತೀರಣ್ಣ ಮರಿ ಹಾಕಾಕ?
ಇಲ್ಲಿ ಇಲ್ಲಂದ್ರ ಒಂದ್ ಐವತ್ ಅರವತ್ ಕಿಲೋಮೀಟರ್ ಗಟ್ಲೆ ಹೋಗಿರ್ತಾವ.
ಸರೌಂಡಿಂಗ್ ಎಲ್ಲಾ ಕಡೆನೂ ಮರಿ ಹಾಕ್ತೀರಿ?
ಹಾ, ಎಲ್ಲಾರ ಸಪೋರ್ಟ್ ಬಾಳ ಚಲೋ ಐತಣ್ಣ ಇಲ್ಲಿ ರಾಜೀವ್ ಗಾಂಧಿ ನಗರದಾಗ ಹುಡುಗರ್ದ. ಎಲ್ಲಾರು ಬಾಳ ಮಂದಿ ಸಪೋರ್ಟ್ ಮಾಡ್ತಾರಣ್ಣ. ನಮ್ಗೆ ಏನ್ರ ಅಮೌಂಟ್ ಇಂದ ಅದು ಏನ್ರ ಕಡಿಮೆ ಆದ್ರೆ ಎಲ್ಲಾರು ಹೆಲ್ಪ್ ಮಾಡೋದು ಇದನ್ನ ಐತಣ್ಣ ಇಲ್ಲೆಲ್ಲ.
ಹಾಂ ಅಣ್ಣ. ಈ ದೋಸ್ತಿ ಬಳಗ ಹಂಗೈತಿ.
ಏ ಚಲೋ ಐತಣ್ಣ ಒಟ್ಟ.
ಮರಿ ನೀವು ಮೇಯ್ತೀರಣ್ಣ ಇದು?
ಏ ನಾವು ಮೇಯ್ಸ್ತೇವಣ್ಣ, ನಾವು ಮೇಯ್ಸದ್ ಬಿಟ್ಟು ಏನ್ ಗೊತ್ತಿಲ್ಲ ಅಣ್ಣ. ಆದ್ರ ನಮ್ಮ ವಿಶಾಲ್ ಅಂತ ಅದಾನಣ್ಣ, ಅವ ಎಲ್ರ ಗೌಸಣ್ಣ ಮತ್ ವಿಶಾಲ್ ಅಂತ ಅದಾರಣ್ಣ, ಅವ್ರೆಲ್ ಕಣಕ್ ಹೇಳ್ತಾರ, ಅಲ್ಲಿ ಎಲ್ ಹಾಕೊಂಡೋಗಿರ್ತೇವಣ್ಣ.
ಹಾಂ ಹಾಂ
ಸ್ವಲ್ಪ ಏನ್ರ ಹಿಂದ್ ಚಂಡದ್ ಹೊಳ್ಸೋದ್ ಅದು ಮಾಡ್ತಂದ್ರ ತಕೊಂಬಂದ್ ಬಿಡ್ತೇವಣ್ಣ. ಜಾಸ್ತಿ ನುಗ್ಗು ಮಾಡಕ್ ಹೋಗಿಲ್ಲ ಅಣ್ಣ ಅಲ್ಲಿ ಕಣದಾಗ. ಯಾಕಂದ್ರ ಇದು ಆಡಿದ್ರು ಬಿಟ್ರು ನಮ್ ಮನಿ ಮಗ ಇದ್ದಂಗಣ್ಣ ಇದು.
ಹಾಂ. ಈಗ ಮರಿ ಅದು ಸಿಟ್ಟಿಟ್ಟು ಆಡಿಸ್ತಿರ್ತಾರೆ. ಈ ಕಣದಾಗ ಒಳ್ಳೆ ಐತಿ, ನೆಕ್ಸ್ಟ್ ಅವ್ನ್ ಅವ್ನ ಮರಿ ನನ್ನ ಮರಿ ಸೋತ್ರ ಪರವಾಗಿಲ್ಲ, ಅವ್ನ್
ಹಾ
ಮಾಡ್ಯಾರಣ, ಹಂಗು ಹಂಗೂ ಮಾಡ್ಯಾರಣ
ಅವ್ನ ಮರಿ ಒಣಿಬೇಕಂತ ಟಾರ್ಗೆಟ್ ಮಾಡಿ ಆಡ್ತಾರ.
ಅಂತವ್ರ ಅಂತವ್ರ ನೋಡೋಣ, ಇನ್ನೂ ಮಟ ಜೀವನದಾಗ ಉದ್ಧಾರ ಆಗಿಲ್ಲ ಅಣ್ಣ. ಎಲ್ಲಾರು ಮಣ್ ಮುಖ್ಯ ಹೋಗ್ಯಾರಣ್ಣ. ನಾನ ಅಂದವ್ರು ಉಳ್ದಿಲ್ಲ ಅಣ್ಣ ಇದ್ರಾಗ. ಎಲ್ಲಾರು ಒಂದಂತ ತಿಳ್ಕೊಬೇಕಣ್ಣ ಇದ್ರಾಗ.
ಮಾಡ್ಯಾರಣ ಇದಕ್ಕೆ.
ಹಾಂ
ಇದ್ರೊಳಗ ಒಂದಂತ ತಿಳ್ಕೊಂಡ್ರೆ ಎಲ್ಲಾರು ಒಗ್ಗಟ್ಟಿದ್ದ ಇದ್ರ ಏನೋ ಕುರಿ ಪೀಡ್ ಬೆಳ್ಕೊಂಡ್ ಹೊಕ್ಕೈತಣ್ಣ ಇದು. ಅದನ್ನ ಬಿಟ್ಟ ದ್ವೇಷ ಅಂತ ನಿಂತ್ರ ಅವ್ರ ಯಾವತ್ತೂ ಉದ್ಧಾರ ಆಗಂಗಿಲ್ಲ ಅಣ್ಣ ಜೀವನದಾಗ.
ಹಂಗೂ ಕಣದ ಮಾಡ್ಯಾರಣ ಈ ಮರಿಗೆ.
ಹಾಂ ಅಣ್ಣ.
ಬಾಳ ಮಂದಿ ಮಾಡ್ಯಾರಣ್ಣ, ಆದ್ರೆ ಅದೆಲ್ಲಾ ಮಾಡಿ ತೋರಿಸೈತಣ್ಣ ಅವ್ರಿಗೆಲ್ಲ ಇದು.
ಬಾಳ ಮಂದಿ ಮಾಡ್ಯಾರಣ.
ಈಗ ಮರಿ ಒಂದ್ ಸ್ವಲ್ಪ ಚಲೋ ಆಡಾಕತ್ತೆ ಅಂದ್ರೆ ಕಣದಾಗ ಮಾಟ ಮಂತ್ರ ಅಂತ ಇರ್ತೈತಿ. ಸೊ ಅದು ನಿಮ್ಮ ಮರಿಗೆ.
ಹಾ, ಮಾಡ್ಸಾರ.
ಇರ್ತಾವಣ್ಣ, ಮಾಡ್ಸಿರ್ತಾರ. ಆದ್ರ ನಾವು ಸ್ವಲ್ಪ ಹೆದರ್ ಹೆದ್ರಿ ಅವ್ರ ಇವ್ರ ಸೈಡ್ ತಗೊಳಂಗಿಲ್ಲ ಅಣ್ಣ ನಾವು.
ಹಾಂ.
ಅವ್ರ ನಮ್ ನಮ್ ನಮ್ಮ ಹುಡುಗರಿಗೆ ಅದು ತಗೊಂಡಿರ್ತೇವಣ್ಣ. ಅವ್ರ ಇವ್ರ ಹೊರಗಿಲಿಂದ ನಮ್ ಮರಿ ಕೂಡ ಹಿಂದಿನ ಕಣದಾಗ ಒಂದ್ ಮರಿ ಬಿದ್ದಿರ್ತೈತಣ್ಣ, ಆ ಮರಿ ಹೊಳಿರ್ತೈತಣ್ಣ ನಮ್ ಮರಿಗೆ. ಅವ್ರ ಅದು ಬಂದ್ರ ಲಿಂಬೆಣ್ ಗಿಂಬೆಣ್ ಅಂದು ಏನ್ರ ಮಂತ್ರಿಸಿ ಹೋಗಿದಾರ ಅಂತೇಳಿ ಅವ್ರ ಮ್ಯಾಗ ಒಂದ್ ನಿಗಾ ಇಟ್ಟಿರ್ತೇವಣ್ಣ ನಾವು. ಅವ್ರಿಗೆ ಸೈಡ್ ತಗೊಳಂಗಿಲ್ಲ ನಾವು.
ಈಗ ಅದ್ರ ಬಗ್ಗೆ ಮಾಟ ಮಂತ್ರ ಮಾಡ್ತಾರ, ಅದ್ರ ಬಗ್ಗೆ ಏನ್ ಅನ್ಸತ್ತಣ್ಣ ನಿಮ್ಗೆ?
ಅದ ಅವ್ರ ತಿಂದೋಕಾರಣ ಅವ್ರ. ಅದನ್ ಬಿಟ್ಟ ಇದೆಲ್ಲಾ ಆಗುದಿದ್ರ ಆಗಾಕೈತಣ್ಣ, ಇದ್ರ ಹಣೆ ಬರ್ದಾಗಿದ್ರ ಆಗಾಕೈತೆ. ಅದನ್ ಬಿಟ್ಟ ಅದೇನ್ರ ಇದನ್ ಮಾಡಕತ್ತಂತ ತಕೊಂಬಂದ್ ಬಿಡ್ತೇವಣ್ಣ. ಈ ಮಠದ ಮಂತ್ರ ಬಗ್ಗೆ ಅವ್ರ ಏನ್ ಅನ್ನೋದು ಆಗೇ ಹಾಕಾರಣ್ಣ ಅವ್ರ.
ಹ್ಞೂ ಆಂಟಿ ನಮಸ್ತೆ ರೀ.
ನಮಸ್ಕಾರ ಸರ್.
ನಿಮ್ಮ ಹೆಸರು ಆಂಟಿ?
ನಮ್ಮ ಹೆಸರು ಕಾಶಿವ.
ಮರಿ ಬಗ್ಗೆ ಏನು ಅನ್ಸತ್ತೆ ಆಂಟಿ ನಿಮ್ಗೆ?
ಮರಿ ಬಗ್ಗೆ ಚಲೋ ಅನ್ಸ್ತೈತ್ರಿ.
ಹಾಂ ರೀ.
ಆದ್ರ ಸಣ್ಣ ಮಗು ಇದ್ದಾಗ ತಂದು ಜೋಪಾನ ಮಾಡೇವ್ರಿ.
ಹಾಂ ಆಂಟಿ.
ಆದ್ರ ಒಂದ್ ಮಗುನ್ ತರ ಇದ್ದಂಗ ಐತ್ರಿ.
ನಮಗ್.
ಮರಿ ಈಗ ಮನ್ಯಾಗ ಯಾರು ಮೇಸ್ತಾರಂತೆ ಅದನ್ನ?
ಮಗ ಸಣ್ಣವ ಮೇಯ್ಸ್ತಾನ್ರಿ.
ಹಾಂ ರೀ.
ಆಮೇಲೆ ನಾನು ಒಂದ್ ಸ್ವಲ್ಪ ಕಾಳು ಹಿಂಡಿ ಅದು ತರ್ತೇನ್ರಿ, ಹಾಕ್ತೇವ್ರಿ. ಏನ್ರಿ
ಈಗ ಮನ್ಯಾಗ ನೀವು ಮುಟ್ಟಿದ್ರೆ ನನಗೆ ಗುದ್ದತಾನೆ ಅದ?
ಇಲ್ರಿ, ನನ್ನಂತೂ ಬಾಳ ಪ್ರೀತಿಲಿಂದ ತಾಯಿ ಅಂತ ತಿಳ್ಕೊಂಡತ್ರಿ ಅದ್ ನನಗೆ.
ಹಾಂ ರೀ. ಈಗ ಇವ್ರನ್ನ ಮಾರ್ತಾನಂತ ಇದ್ರಂತ್ರಿ ಅಣ್ಣಾರ್ ಮರಿ ಅದನ್ನ ಎರಡೂವರೆ ಲಕ್ಷ ಕೇಳಿದ್ರಂತ ಮರಿನ.
ಮಾರ್ಬೇಡ್ರಿಪ್ಪ ಅಂದೆನ.
ಆ ಟೈಮ್ ಒಳಗ ಬ್ಯಾಡಪ್ಪ ಮರಿ ಇರ್ಲದ ಮನೆ ಒಳಗ ಅಂದ್ರಂತ. ಅದ್ರ ಬಗ್ಗೆ ಏನ್ ಅನ್ಸ್ತೈತ್ರಿ ನಿಮ್ಗೆ?
ಅದ್ರ ಬಗ್ಗೆ ಅಂತೂ ಆಡ್ತೈತೆ ಅನಿಸ್ತೈತ್ರಿ ನಂಗೆ.
ಹಾಂ ರೀ. ಎಷ್ಟೆಲ್ಲ ತಗೊಂಡ್ರಿ?
ಇದು ಹಾಲಲ್ಲ ತಂದೆ ಅಣ್ಣ.
ಎಷ್ಟು ಕೊಟ್ಟು ತೊಗೊಂಬಂದ್ರಿ?
ಇದು ಹದಿನಾರು ಸಾವಿರ ಕೊಟ್ಟಿದ್ದಣ್ಣ.
ಹಾಂ ಎ
ಹದಿನಾರು ಸಾವಿರ ಕೊಟ್ಟು ತಂದಣ್ಣ. ಒಂದು ಮೂರು ಮೂರು ತಿಂಗಳು ಬಿಟ್ಟ ಕಣಕ್ಕೆ ಹಾಕಿದಣ್ಣ.
ಹಾಂ ಅಣ್ಣ.
ಅದು ಹಾಕಿದ ಕಣ ನಂಬರ್ ಆತಣ, ಫಸ್ಟ್ ಆತಣ.
ಟೋಟಲ್ ಆಗಿ
ಈಗ ಟೋಟಲ್ ಅಣ್ಣ ಈಗ ಹಾಕಿದಾಗ ಅಂದ್ರೆ ಈಗ ಒಂದು ಒಂದು ಹದಿನೈದು ಹದಿನಾರು ಕಣ ಆಗ್ಯಾವಣ.
ಹಾಂ ಅಣ್ಣ.
ಹಾಲಲ್ಲಿಂದ ಹಿಡಿದು ನಾಲ್ಕಲ್ವರೆಗೆ ಅಣ್ಣ.
ನೀವು ಟೋಟಲ್ ಆಗಿ ಎಷ್ಟು ಕಣ ಹಾಕಿದ್ರಿ, ಎಷ್ಟು ಕಣ ಗೆದ್ದೈತಿ?
ಈಗ ಟೋಟಲ್ ಹಾಕಿದ್ದಣ್ಣ ಈಗ ನಾವು ಹಾಲಲ್ನಾಗಣ ಒಂದು ಮೂರು ಕಣ ಆಗ್ಯಾವಣ, ಎರಡಲ್ನಾಗ ಒಂದು ನಾಲ್ಕು ಕಣ ಆಗ್ಯಾವಣ.
ಹಾಂ ಅಣ್ಣ.
ಫಸ್ಟ್
ಈಗ ಮರಿ ಯಾವ ಥರ ಆಡ್ತೈತಣ್ಣ ಇದು ಕಣದಾಗ?
ಇದಣ್ಣ ಎದಿ ಮೇಲೆ ನಿಂತ ಎದಿ ಮೇಲೆ ಆಡ್ತೈತ್ ನಾ. ಸಿಡಿ ಬಿಟ್ಟು ಸಿಡಿ ಸಿಡಿ ಅಂದ್ರೆ ಭಾಳ ಚಲೋ ಆಡ್ತೈತ್ ನಾ ಮರಿ.
ಹಾಂ ಅಣ್ಣ.
ಬಂತಂದ್ರೆ ಚಲೋ ಬರ್ತೈತ್ ನಾ. ಇಲ್ಲಿ ಕರೆ ಆಡು ಮೂಡತ್ತ ಆಡ್ತೈತ್ ನಾ.
ಎದುರಾಳಿ ಮರಿ ಎಷ್ಟು ಕಡ್ತಕ್ಕೆ ತಕೊಂತಾರ?
ಇದ ಎರಡು ಪೆಟ್ಟಣ, ಎರಡು ಪೆಟ್ಟಿಗಣ, ಎರಡು ಪೆಟ್ಟು ಬಿತ್ತ ಸಿಡಿ ಬರತ್ತ ತಕೊಂಡ್ಬಿಡ್ತಾರ ನಮ್ಮಲ್ಲಿ.
ಹಾಂ
ಸಿಡಿ ಭಾಳ ಚಲೋ ಐತ್ ನಮ್ಮಲ್ಲಿ.
ಹಾಂ ಅಣ್ಣ.
ಹಾ,
ಈಗ ಮರಿಗೆ ನಿಮ್ಗೆ ಯಾವ ಥರ ಅಟ್ಯಾಚ್ಮೆಂಟ್ ಐತೆ ಮನೆ ಒಳಗೆ?
ಈ ಮನೆಯೊಳಗಣ ಈಗ ನಮ್ಮ ಮಾರ ಅದಾರಣ, ನಮ್ಮ ಮಾರ ಹಾಲು ತತ್ತಿ ಒಂಥರ ಮಗನ ಟೈಪ್ ಐತ್ ನಮ್ಮ ಮನ್ಯಾಗ ಮರಿ.
ಈಗ ಮರಿಯಾಗ ಮನೆ ಒಳಗೆ ಮರಿ ಯಾರು ಮೇಸ್ತಾರಣ್ಣ ಅದನ್ನ?
ಅದ ನಮ್ಮ ತಮ್ಮ ಅದಣ್ಣ, ಬಿಟ್ರಿ ಇವ್ ಹುಡುಗಣ ಅವ ಅವ ಮೈ ಅವರ ಮೈಸ್ತಾರಣ್ಣ ಬಂದ್ ಬಂದ್ ಮರಿಗೆ.
ಹಾಂ, ಅವರ ಮೇಸ್ತಾರ.
ಹಾ,
ಈಗ ಊರೊಳಗೆ ಮರಿ ಸಪೋರ್ಟಿಂಗ್ ಹೆಂಗೈತೆ ಅಣ್ಣ?
ಇದು ಚಲೋ ಐತ್ ನಾ, ಎಲ್ಲ ಒಕ್ಕಟ್ಟು ಅದಾರಣ್ಣ ಎಲ್ಲ.
ಈಗ ಮರಿಗೆ ಕಣಕ್ಕೆ ಹಾಕ್ಬೇಕು, ಎಷ್ಟು ಜನ ಹೋಗ್ತೀರಿ ಟೀಮ್ ಮರಿ ಜೊತೆಗೆ?
ಈಗ ಬರ್ತಾರಣ್ಣ, ಕರೆದು ಬರ್ತಾರಣ್ಣ.
ಹಾಂ.
ಒಂದ್ ಒಂದ್ ಹದಿನೈದು ಹದಿನಾರು ಮಂದಿ ಆಕಾರಣ್ಣ ಹೋಗ್ಬೇಕಂದ್ರ.
ಈಗ ಮರಿ ಎದೆ ಮ್ಯಾಗ ಆಡ್ತಿರ್ತದೆ, ಕೆಲವೊಂದು ಸಿಡಿ ಆಡ್ತಿರ್ತಾವ, ಇನ್ನು ಕೆಲವೊಂದು ಎದೆ ಮ್ಯಾಗ ಆಡ್ತಿರ್ತಾವ.
ಹಾ
ಈಗ ನಿಮ್ಮ ಮರಿ ಯಾವ ಥರ ಆಡ್ತೈತಣ್ಣ?
ಅಣ್ಣ, ಸಿಡಿ ಫುಲ್ ಸಿಡಿ ಅಣ್ಣ. ಎದಿ ಮೇಲೆ ಅಂದ್ರೆ ಎದಿ ಮೇಲೆ ನಿಂತು ಹೊಡಿತೈತ್ ನಾ.
ಹಾಂ.
ಅದು ಒಂದ್ ಎರಡ್ ಹೆಜ್ಜೆ ಅಷ್ಟೇ ಹಿಂದೆ ಹೋಕೈತಣ್ಣ. ಹಿಂದೆ ಎರಡ್ ಹೆಜ್ಜೆ ಹೋದ ಮುಂದಿನ ಮರಿ.
ಈಗ ಮನೆ ಒಳಗೆ ಮರಿಗೆ ಏನು ತಿನ್ನಿಸ್ತೀರಣ್ಣ?
ಅದು ಹುಳ್ಳಿ ತತ್ತಿ ಹಾಲ ಮತ್ತ ಸಜ್ಜಿ ಮತ್ತೆ ಹಿಂಡಿ ಅಣ್ಣ, ಶೇಂಗಾದ ಹಿಂಡಿ ಅವ ಹಾಕ್ತೇವಣ್ಣ.
ಹಾಂ ಹಾಂ.
ಹುಲ್ಲು ಹೊಟ್ಟೆ
ಟೈಮಿಂಗ್ ಅಣ್ಣ ಇವಾಗ ಒಂದು ದಿನಕ್ಕೆ ಎಷ್ಟು ಸಲ ಹಾಕ್ತೀರಿ?
ನಾವ್ ಒಂದು ಮೂರ್ ನಾಲ್ಕು ಟೈಮ್ ಅಣ್ಣ, ಮೂರ್ ನಾಲ್ಕು ಟೈಮ್ ಹಾಕ್ತೇವಣ್ಣ.
ಮೂರ್ನಾಲ್ಕು ಟೈಮು. ಈಗ ಒತ್ತುಗಳು ಅದೇನಾರ ಹಾಕ್ತೀರಣ್ಣ, ತಾನೇ ತಾನೇ ತಿಂತೈತೆ ಕೂಳ?
ತಾನೇ ತಿಂತದ್ ನಾ.
ಹಾಂ.
ನಾವ್ ಇನ್ನೂ ಮಟ ಒತ್ತಿಲ್ಲ, ನಾವ್ ಒತ್ತೇವಣ್ಣ. ಅದ ತಿಂದು ಬಿಟ್ಟಾದ್ಮೇಲೆ ಒತ್ತೇವಣ್ಣ ಅದಕ್ಕೆ.
ಇವಾಗ ಕಣಕ್ಕೆ ಹೋಗೋಕ್ಕಿಂತ ಮುಂಚೆ ಮರಿ ಯಾವ ಥರ ರೆಡಿ ಮಾಡ್ತೀರಿ ನೀವು?
ಅದು ಒಂದ್ ಎರಡು ದಿನ ಉಪವಾಸ ಹೋಗಿತ್ತೇವಣ್ಣ ಅದಕ್ಕೆ.
ಹಾಂ.
ಒಂದ್ ಎರಡು ದಿನ ಉಪವಾಸ ಹೋಗೋದಣ್ಣ. ಅದ ಏನ್ ಇರ್ತದ ಮಾಡಿ ಹೋಯ್ತು.
ಈಗ ಕಣದಾಗ ಮರಿ ಆಡಿಸ್ಬೇಕಂದ್ರ ಕೆಲವೊಂದು ಸಲ ಮರಿ ಆಡಂಗಿಲ್ಲಪ್ಪ ನಾನು ತೊಕೊಂತೀನಿ ಅನ್ನೋದು ಒಂದು ಮರಿ ಒಳಗೆ ತಾಟ್ ಬರ್ತೈತಲ್ಲ, ಸೊ ಯಾವ ರೀತಿ ನಿಮ್ಗೆ ಹೆಂಗೆ ಗೊತ್ತಾಗ್ತೈತೆ ಮರಿ ಆಡಂಗಿಲ್ಲ ಅಂತಂದು?
ಹಾ ಹಾ ಅಣ್ಣ, ಈಗ ಹೊಡೆತ ಬಿದ್ದು ಗೊತ್ತಾಗ್ಬಿಡ್ತದ ನಮಗ.
ಹಾಂ.
ಅದ ಅದನ್ನ ಹಾಕಿದ್ರಣ್ಣ ಹಳ್ಳು ಮೂಡಿತಣ್ಣ ತಕೊಂಡ್ಬಿಡ್ತೇವಣ್ಣ ನಾವ್. ಮತ್ತ್ ಹಚ್ಚಿದ್ರ ನಾವು ವಾಪಸ್ ರಿಟರ್ನ್ ಹಚ್ಚಿದ್ರ ನಾವು.
ಈಗ ಮರಿ ಅಪೋಸಿಟ್ ಬಿದ್ದು ಯಾವ ಮರಿ ಕೆಲವೊಂದು ತೀರ್ಕೊಂಡಿರ್ತಾವು, ಇನ್ ಕೆಲವೊಂದು ಸ್ಟ್ರಕ್ ಆಗಿರ್ತಾವ.
ಹಾಂ ಹಾಂ
ಈ ಮರಿಗೆ ಅಪೋಸಿಟ್ ಬಿದ್ದ ಮರಿ ಏನಾರ ಆ ಥರ ಆಗ್ಯಾವನ?
ಆಟ ಬಿಟ್ಟೋಣ, ಒಂದ್ ಎರಡು ಮರಿ ಆಟ ಬಿಟ್ಟೋಣ ಅಷ್ಟೇ.
ಹಾಂ, ಒಂದ್ ಎರಡು ಮರಿ ಆಟ ಬಿಟ್ಟು.
ಎರಡು ಮರಿ ಆಟ ಬಿಟ್ಟೋಣ ಇದ್ರದ್ದು ಇಲ್ಲಿ ಬಿದ್ದಿದ್ದು ಆ ಎರಡಲ್ಲೇ ಬಿಟ್ಟೋಣ.
ಇವಾಗ ಪ್ರೆಸೆಂಟ್ ಎಷ್ಟೆಲ್ಲ ಐತಣ್ಣ ಇದು?
ಈಗ ಈಗ ರೀಸೆಂಟ್ ಆಗಣ ಒಂದ್ ಈಗ ಎಂಟಲ್ ಆಗಣ ಈಗ ಒಂದ್ ಎರಡ್ ಮೂರ್ ವಾರ ಆಗುತ್ತಣ್ಣ.
ಈಗ ಲಾಸ್ಟ್ ಕಣ ಯಾವ ಎಷ್ಟು ತಿಂಗಳಾಯ್ತಣ್ಣ ಹಾಕಿ ನೀವು?
ಇವಾಗ ನಾ ಒಂದ್ ನಾಲ್ಕು ತಿಂಗಳ.
ನಾಲ್ಕು ತಿಂಗಳಾಯ್ತು.
ಹಾ,
ಇವಾಗ ಮರಿ ಕಣದಾಗ ಆಡ್ಸೋರ ಯಾರಣ್ಣ?
ಇಲ್ಲ ವಿಶಾಲ್ ಅಣ್ಣ ಮತ್ ಇನ್ನೊಬ್ಬ ಅಣ್ಣ ಗೌಸಣ್ಣ ಅಂತ ಬಂದಿಲ್ಲ ನಾ, ಸ್ವಲ್ಪ ಆರಾಮಿಲ್ಲ ಸಂಬಂಧ.
ಹಾಂ ಹಾಂ ಅಣ್ಣ.
ಅವರಿಂದ ಸ್ವಲ್ಪ ಹೆಸರಾಗೈತ್ ನಾ ಮರಿದ, ಅವರ ಹೆಸರು ಮಾಡಿದ್ದ ನಾ ಮರಿದ.
ಹಾಂ ಅಣ್ಣ. ಹಾಂ ಅಣ್ಣ.
ಹಾ, ಅವ ಎಲ್ಲೋ ಹೋಗಿದ್ರು ನಾ ಅವ್ರು ಕರ್ಕೊಂಡು ಹೋಗ್ತೀವಣ್ಣ ನಾವು.
ಈಗ ಏನಾದ್ರು
ಹೆಸರು ಗಿಸ್ರು ಎಲ್ಲ ಮಾಡಿ ಚಲೋ ಮಾಡ್ಕೊಟ್ರಣ್ಣ ಅವ್ರು ಗೌಸಣ್ಣ ಮತ್ತು ವಿಶಾಲ್.
ಹಾಂ ಅಣ್ಣ.
ಇವರೇ ಆಡ್ಸೋದಣ್ಣ ಅದ್ರ ಕಣದಾಗ ಒಯ್ದ್ರೆ.
ಅಣ್ಣ ಇವಾಗ ಮರಿ ನೀವು ಆಡ್ಸ್ತೀನಿ ಅಂತ ಹೇಳಿದ್ರೆ ಮರಿ ಒಳಗೆ ಈಗ ಕಣದಾಗ ಮರಿ ನಿಮ್ಗೆ ಯಾವ ಥರ ಅನಿಸ್ತೈತೆ ಅದು?
ಮರಿ ಆಟ ಬಾಸ್ ಬಿಡೈತನ ಅದ, ಕೈ ಬಿಡುತ್ತಲ್ಲ ಆಗ್ಲೇ ಮರಿ ಕೈ ಬಿಡ್ ಕೈ ಬಿಡ ಅಂತಿರ್ತದನ, ಹೋಗಿ ಬಿಡ್ತದನ.
ಹಾಂ ಅಣ್ಣ.
ಕೈ ಬಿಟ್ರೆ ಹೋಗಿ ಬಿಡ್ತದನ, ಹೋಗ ಹೊಡೆದ ಬಿಟ್ಟಿರ್ತದನ ಅದು. ನಮ್ಕಿಂತ ಎರಡು ಹೆಜ್ಜೆ ಮುಂದೆ ಇರ್ತದನ ಆಟನ, ಎರಡು ಹೆಜ್ಜೆ ಮುಂದೆ ಹೋಗಿ ಹೊಡೆದಿರ್ತದನ ಆ ನಮ್ಗೆ ಸ್ಪೀಡ್.
ಈಗ ಮರಿ ಹಾಂ ಅಣ್ಣ. ಈಗ ಮರಿ ಕಡ್ತ ಹೆಂಗದ ಅಣ್ಣ?
ಮರಿ ಕಟ್ಟದ ಹೋಗಿ ಎರಡು ಮೂರು ಹೊಡೆದ ಡಿಸೈಡ್ ಅಂತೀವಿ ನಾವು. ಎರಡು ಮೂರು ಹೊಡೆದ ಡಿಸೈಡ್ ಆಗ್ಬಿಡ್ತದನ ಅದು.
ಡಿಸೈಡೆಡ್ ಕಡ್ತ.
ಮತ್ತೆ ಅವರು ಹೊಳ್ಳ ಹಚ್ಚಂಗಿಲ್ಲ, ಯಾಕಂದ್ರೆ ಇದು ಸ್ಪೀಡಿಗೆ ಮತ್ತೆ ಇದರ ಲುಕ್ಕಿಗೆ ನೋಡಿ ಹೊಳ್ಳ ಹಚ್ಚಂಗಿಲ್ಲ ಅವ್ರು. ನಾವು ಅಣ್ಣ ಅವಲಾರ ರೆಡಿ ಮಾಡಿರ್ತಾರ ಅವ್ರೆ.
ಹಾಂ
ನಾವು ಡ್ಯೂಟಿ ಮೇಲೆ ಹೋಗಿರ್ತೀವಣ್ಣ ನಾವು. ಆಮೇಲೆ ಬಂದ ಎಲ್ಲ ಕರೆಕ್ಟ್ ಐತೆ ಅಂತಾರ. ಆಮೇಲೆ ಅವಾಗ ಅವಾಗ ಮೂಮೆಂಟ್ ನೋಡ್ತೀವಣ್ಣ, ಅದ್ರ ಮನಿ ಬಂದ್ಕೊಳ್ಳೇನ ಅದ.
ಹಾಂ.
ಅದ್ ಮೂಮೆಂಟ್ ನಮ್ ಹೊರ ತಂದ ಹೊರಗೆ ಚೆಕ್ ಮಾಡ್ತೀವಿ. ಅವ್ರ ಏನ್ರ ಕಾಲ್ ಕುಂಟುದು ಏನ್ರ ಆಗ್ಲಿಲ್ಲ ಅಂತ ತಿಳ್ಕೊಣ ಕಣಕ್ಕೆ ತೆಗಿತೀವಣ್ಣ ಅದು.
ಈಗ ಕಣದಾಗ ಎಲಿ ತಿನ್ನಿಸ್ತಾರ, ಸರಾಯ್ ಹಾಕ್ತಾರ, ಮತ್ತೆ ಇಂಜೆಕ್ಟಿವ್ ಮಾಡ್ತಾರ, ಮೆಡಿಸಿನ್ ಅದೆಲ್ಲ ಹಾಕ್ತಾರಲ್ಲ, ನೀವು ಆ ಥರ ಏನಾರ ಹಾಕ್ತೀರಣ್ಣ?
ಹಾ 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 ಹೆವಿ ಡೋಸ್ ಏನ್ ಹೊಡೆಯಂಗಿಲ್ಲ ಅಣ್ಣ ನಾವು ಅದಕ್ಕೆ.
ಹಾಂ
ಹೆವಿ ಡೋಸ್ ನ್ಯಾಚುರಲ್ ಸರಿ ಎಲಿ ಇಲ್ಲಿ ತಿನ್ಸೋಕಲ್ಲ, ಆದ್ರೆ ನ್ಯಾಚುರಲ್ ಜಾಸ್ತಿ ಆಡ್ತೈತಣ್ಣ ಅದ.
ನ್ಯಾಚುರಲ್ ಅಣ್ಣ.
ಹಾಂ.
ನ್ಯಾಚುರಲ್ ಜಾಸ್ತಿ ಆಡ್ತೀವಿ, ಅದಕ್ಕೆ ಸ್ವಲ್ಪ ಎಫೆಕ್ಟ್ ಕುಂದ್ರಬಾರ್ದು ಅಂತ ಮರಿಗೆ ಅಂತೇಳಿ ಸ್ವಲ್ಪ ಡೋಸ್ ಹೊಡೆದು ಹೊಡೆದಿರ್ತೀವಿ ನಾವು, ಡೋಸ್ ಹೊಡೆದಿರ್ತೀವಿ.
ಡೋಸ್ ಹೊಡೆದಿರ್ತಾರೆ. ಬೆಟ್ಟಿಂಗ್ ಅದೇನ್ರ ಆಡಿಸ್ತೀರೇನ ಮರಿ ಬೆಟ್ಟಿಂಗ್?
ಏನಣ್ಣ ಈಗ ರೀಸೆಂಟ್ ಆಗೈತಣ್ಣ, ಈಗ ಅದ ರೀಸೆಂಟ್ ಆಗೈತೆ, ಈಗ ಎಂಟಲ್ ಆಗೈತಣ್ಣ ಅದ.
ಹಾಂ ಹಾಂ
ಇನ್ನೊಂದು ಆರು ಏಳು ತಿಂಗಳು ಬಿಟ್ಟು ಒಂದು ಒಂದ್ ಕಣಕರ ತೆಗಿತೇವೆ, ಇಲ್ಲ ಒಂದ್ ಮರಿ ಮೇಲೆ ಆಡಿಸ್ತೀವಣ್ಣ ಅದಕ್ಕೆ.
ಹಾಂ ಹಾಂ ಹಾಂ.
ಆಮೇಲೆ ಅದ್ರ ಆಟ ಚೆಕ್ ಮಾಡ್ಕ್ಯಾರ ನೋಡ್ತೀವಣ್ಣ ಅದ್ರ.
ಈಗ ಮರಿ ಫ್ಯಾನ್ಸ್ ಫಾಲೋವಿಂಗ್ ಹೆಂಗೈತಣ್ಣ ಹೊರಗಡೆ?
ಏ ಚಲೋ ಐತಣ್ಣ, ಕಳದಾಗ ಹೋದ ಕೂಡಲೇ ಪಬ್ಲಿಕ್ ಭಾಳ ಕುಡ್ದು ಬಿಡ್ತದಣ್ಣ ಅದಕ್ಕೆ.
ಹಾಂ.
ಹಾ, ಪಬ್ಲಿಕ್ ಭಾಳ ಕುಡ್ತೈತೆ. ಒಳಗೆ ಹೋದ್ರಂದ್ರ ಹುಡುಗರೆಲ್ಲ ಫುಲ್ ಕ್ಯಾಕಿ ಹೊಡೆದ ಎಲ್ಲ ಇದನ್ನ ಇದು ಮಾಡ್ತಾರೆ, ಜೋಶ್ ಕೊಡ್ತಾರ.
ಈಗ ಮರಿ ಏನಾದ್ರು ಕಣದೊಳಗೆ ತಲೆ ಹೊಡಿತು ಏನಾದ್ರು ಕಾಮನ್ ಆಗಿ ಹುಷಾರಿಲ್ದಾಗ ನೀವು ಯಾವ ತರ ಹೋಮ್ ಕೇರ್ ಕೊಡ್ತೀರ ಅದಕ್ಕೆ ಮರಿಗೆ?
ಹಾ
ಅಂದ್ರೆ ಕಾಮನ್ ಆಗಿ ಅದೆಲ್ಲ ಇಂಜುರಿ ಆಗಿರ್ತೈತಲ್ಲ, ಈ ಕಾಲು ಕುಂಟೋದಾಗಿರ್ಲಿ, ತಲೆ ಹೊಡೆದಿರೋದಾಗ ಏನ ಒಂದ್ ಇಂಜುರಿ ಆಗಿದ್ದಕ್ಕ ಮನೆ ಒಳಗೆ ಏನ ನೀವೇನು ಹಾಸ್ಪಿಟ್ಲ್ ತೋರ್ಸ್ಕೊಂಡ್ ಬರ್ತಾರ ಅಥವಾ ಮನೆ ಒಳಗೆ ಏನ್ರ?
ಹಾ ಹಾ ಇಲ್ಲ, ನಮ್ಮ ಮನೆಗೆ ಡಾಕ್ಟರ್ ಬರ್ತಾರಣ್ಣ, ನಮ್ಮ ಪರಿಚಯದವ್ರ ಒಬ್ಬರ ಡಾಕ್ಟರ್ ಅದಾರ ಅದಕ್ಕೆ
ಹಾ
ಮಂಜುನಾಥ್ ಡಾಕ್ಟರ್ ಅದಾರ, ಏನ ಟ್ರೀಟ್ಮೆಂಟ್ ಐತಲ್ಲ
ಅವ್ರ ಮನಿ ಮಠ ಬಂದು ಅದಕ್ಕೆ ಎಲ್ಲ ಕೇರ್ ಮಾಡ್ತಾರ ಅದಕ್ಕೆ. ಎರಡ್ ಮೂರ್ ದಿವಸ ಮರಿ ಆರಾಮ ಮಾಡೋ ಹೋಗ್ಬಿಡ್ತಾರ ನಾವು
ಹಾ, ಆ ಥರ. ಅಂದ್ರೆ ನೀವು ಮನೆ ಒಳಗೆ ಏನೋ ಟ್ರೀಟ್ಮೆಂಟ್ ಕೊಡಂಗಿಲ್ಲ?
ಇಲ್ಲ ಡಾಕ್ಟರ್ ಕರ್ಸ್ತಾರ.
ಮನಿ ಎಲ್ಲ ಡಾಕ್ಟರ್ಗೆ ಅವ್ರ ನಂಗೆ ಏನಾರ ತಾಬಿಡ್ತ ಡಾಕ್ಟರ್ ಕರ್ಸಿ ಬಿಡ್ತೀವಿ ನಾವು.
ಹ್ಮ್. ಅಂದ್ರೆ ಕೆಲವೊಬ್ರು ಮನೆ ಹನಿ ಹನಿ ಅದೆಲ್ಲ ಹೊಡಿತಂದ್ರ ಈ ಅರ್ಶಿನ ಹಚ್ಚೋದು ಇಂಥದೆಲ್ಲ ಏನ್ರ
ಹಾ,
ಅಲ್ಲಿಂದ ಹಚ್ಕೊಂಡ್ ಬಂದಿದ್ವನ ಇಲ್ಲಿ
ಮಾಡ್ತಿರ್ತಾರ.
ಅಲ್ಲಿಂದ ಹಚ್ಕೊಂಡ್ ಬಂದಿರ್ತೀವಿ ಅಣ್ಣ,
ಬಂದ.
ಹಾ ಹಾ
ಆರ ನಮಗೂ ಸ್ವಲ್ಪ ಸೇಫ್ಟಿಗೋಸ್ಕರ ನಾವು ಅದ ಡಾಕ್ಟರ್ ಕರ್ಸ ಬಿಡ್ತೀವಿ ನಾವು.
ಈಗ ಮರಿಗ ವೇಟ್ ಬರ್ಬೇಕಂದ್ರೆ ಏನ್ ತಿನ್ನಿಸ್ಬೇಕಣ್ಣ?
ನಾವು ನ್ಯಾಚುರಲ್ ಎಲ್ಲಾ ಬೆಳೆಸಂಗೆ ಬೆಳೆಸ್ತೀವಣ.
ಹಾ.
ಆದ್ರ ಮೈ ಹಿಡು ಹಾಲು ಸ್ವಲ್ಪ ಜಾಸ್ತಿ ಮಾಡೋದು, ಸ್ವಲ್ಪ ಕಾಳುಗಳು ಜಾಸ್ತಿ ಮಾಡೋದು ಸ್ವಲ್ಪ ಮಾಡಿರ್ತೀವಣ್ಣ ನಾವು.
ಈಗ ಹೊಸ್ ಟಗರ್ ಮರಿ ಕಣದೊಳಗ ಈ ಒಂದ್ ಕೆಲಸ ಮಾಡಬಾರ್ದ ಅಂತಂದ್ರೆ ಯಾವ ಕೆಲಸ ಮಾಡಬಾರ್ದ ಅಂತ ನಿಮ್ಗೆ ಅನ್ಸ್ತೈತಿ?
ವಾಕಿಂಗ್ ಡೈಲಿ ತೆಗಿತೀವಣ್ಣ ಅದಕ್ಕೆ. ಹಾ.
ಇದ್ ಮಾಡಬಾರ್ದು, ಇದ್ ಮಾಡ ನಾನ್ ಮಾಡಂಗಿಲ್ಲ, ಮತ್ ಮುಂದೆ ಯಾರು ಮಾಡಬಾರ್ದು ಅನ್ಸಿದ್ರೆ ಯಾವ ಕೆಲಸ?
ಅಡ್ವಾನ್ಸ್ ಅದು ಬಿಡ್ತಾರೆ.
ಅಡ್ವಾನ್ಸ್ ಒಂದ್ ಬಿಡ್ಬಾರ್ದನ, ಮತ್ತ್ ಮೋಸ ಮಾಡಬಾರ್ದನ ಅವಾಗ.
ಹಾ ಹಾ
ಮತ್ತ ಅವ ಲಿಮೆಂಟ್ ಅಂತ ಅವು ಇವು ಅಂತಾರ, ಆ ತಾಯ್ತ ಕಟ್ತಾರ, ಅವೆಲ್ಲ ಅದಲ್ಲ, ಅವೆಲ್ಲ ಮಾಡ್ಬಾರ್ದಂತಾರಲ್ಲ.
ಹೊಳ್ಳಿದ ಮರಿಗೆ ಹೊಳ್ಳಿದ ಮರಿಗೆ ಇನ್ನೊಂದ್ ಹೊಳ್ಳಿದ ಮರಿಗೆ ಇನ್ನೊಂದ್ಸಲ ಹಾಡ್ ಹಚ್ಚಬಾರ್ದಣ್ಣ ಮರಿ ಹಂಗಣ.
ಹಾ
ಈಗ ಈಗ ಒಂದ್ ಅವ್ರ ಅವ್ರ ಮರಿ
ಜೋಳ ಹಿಡ್ದು ಸಿಗೋದು ಅವೆಲ್ಲ ಮಾಡ್ಬಾರ್ದನ.
ಹಾ.
ಹೊಳ್ಳಿರ್ತೈತ್ನ ಮತ್ತು ರಿಟರ್ನ್ ತಂದ್ ನಮ್ಮ ಮರಿ ಹಚ್ತಾರಣ್ಣ, ಅದೊಂದ್ ಮುಸುದಾಟ ಒಂದ್ ಮಾಡಬಾರ್ದಣ್ಣ.
ಇವಾಗ ಇದು ಈಗ ಒಳ್ಳೇದ್ ಮರಿ ಅಂತಂದ್ರಲ್ಲ, ನಂಗೆ ಒಂದ್ ನೆನಪಾತ.
ಹಾ
ಈಗ ಕೆಲವೊಂದು ಮರಿ ಒಳ್ಳೇದ್ ಮರಿಗ ಆಡಂಗಿಲ್ಲ, ಇನ್ನೊಂದು ಕಪ್ ಕಣಿ ಮರಿ ಅಂತ ಹೇಳ್ತಾರ, ಅದಕ್ಕೆ ಆಡಂಗಿಲ್ಲ.
ಹಾ ಹಾ
ಇನ್ನೊಂದು ಮರಿ ಪೂರ್ತಿ ವೈಟ್ ಐತಂದ್ರ ಆ ಮರಿಗೆ ಆಡಂಗಿಲ್ಲ.
ಹಾ
ಸೊ ನಿಮ್ಮದು ಅದ್ರೊಳಗೆ ಯಾವ ತರ ಈ ತರ ನೋಡಿ ಆಡ್ತಾ ಏನ?
ಅಣ್ಣ ಯಾವ ಮರಿ ಬಿಟ್ರ ಆಡತೈತ್ನ.
ಇಲ್ಲ ಇಲ್ಲ, ಯಾವ ಮರಿ ಬಿಟ್ರು ಆಡತದನ ಅದು.
ಈಗ ಈಗ ಒಂದ್ ಮರಿ ಹೊಳ್ಳಿರ್ತೈತ ಅಂತ ತಿಳ್ಕೊಣ, ನೆಕ್ಸ್ಟ್ ಕಣದಾಗ ಅದ ಹೊಡೆದಿರ್ತೈತ್ನ.
ಹಾ.
ನೆಕ್ಸ್ಟ್ ಕಣದ ಈಗ ಈಗ ಫಸ್ಟ್ ಹಾಕಿದ ಕಣ ಹೊಳ್ಳಿರ್ತೈತ್ನ, ಅದ ನೆಕ್ಸ್ಟ್ ಕಣದಾಗಣ ಆಡ್ತೈತ್ನ, ಅದ ಮರಿ ಮೇಲೆ ಆಡ್ತೈತ್ನ.
ಈಗ ಹ್ಮ್ ಅದ ಮರಿ ಮ್ಯಾಗ ಆಡ್ತೈತಿ.
ಹಾ, ಅದ ಮರಿ ಮೇಲೆ ಆಡ್ತೈತ್ನ.
ಈಗ ಏನ್ ಎದ್ರದೈತಿ ಆ ಥರ ಏನ್ ಮಾಡಂಗಿಲ್ಲ.
ಈಗ ಏನ ಹೆದರುದು ಏನು ಮಾಡೋದಿಲ್ಲ.
ಈಗ ಅಲ್ಲಿ ಇಲ್ಲಿ ಸೋತ್ರನ ನೆಕ್ಸ್ಟ್ ಕಣದಾಗ ಹಾಕಿದ್ರೆ ಆಡ್ತೈತಿ.
ಹಾ, ಆಡ್ತೈತ್ನ.